ಸಂಪುಟದಿಂದ ರಾಜಣ್ಣ ವಜಾ, Congress ಗೆ ಇದು ಪಾಠ ಆಗುತ್ತಾ? ಇನ್ನು ಮುಂದಾದರೂ ಕಾಂಗ್ರೆಸ್ಸಿಗರು ಬಿಜೆಪಿಯ ಷಡ್ಯಂತ್ರಕ್ಕೆ ಮತ್ತು ಮಡಿಲ ಮಾಧ್ಯಮಗಳ ಕುಯುಕ್ತಿಗೆ ಬಲಿಯಾಗದೆ Rahul Gandhi ಯ ಜನಪರ ನಿಲುವನ್ನ, ಸಾಂವಿಧಾನಿಕ ಶಿಸ್ತನ್ನ ಅಳವಡಿಸಿಕೊಳ್ಳೋದು ಅಗತ್ಯ ಇದೆ. ನಮಸ್ಕಾರ. Congress ಮುಖಂಡ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಯವರು ಎತ್ತಿರೋ ಮತ ಕಳವು ಪ್ರಕರಣ ಇಡೀ ದೇಶದಲ್ಲಿ ಒಂದು ರೀತಿ ಸಂಚಲನವನ್ನ ಉಂಟು ಮಾಡಿದೆ. ಅವರು ಮಾಡಿರೋ ಗಂಭೀರ ಆರೋಪಕ್ಕೆ ಉತ್ತರವನ್ನ ನೀಡಬೇಕಾಗಿರೋ ಚುನಾವಣಾ ಆಯೋಗ ಪ್ರಶ್ನೆ ಮಾಡಿದವ್ರಿಗೇನೆ ಇದೀಗ ನೋಟಿಸ್ ಅನ್ನ ಕಳಿಸಿದೆ. ದಾಖಲೆಗಳನ್ನು ಕೂಡ ಕೇಳಿದೆ. ಆಯೋಗದ ಈ ಕ್ರಮ ನಿರೀಕ್ಷಿತನೇ ಆಗಿದೆ. ಮತಕಳ್ಳತನದ ವಿರುದ್ಧ ಹೋರಾಟವನ್ನ ತೀವ್ರಗೊಳಿಸಿರೋ Congress ಬೆಂಬಲಕ್ಕೆ ಇಂಡಿಯಾ ಒಕ್ಕೂಟ ನಿಂತಿದೆ. ನಿನ್ನೆ ದೆಹಲಿಯಲ್ಲಿ ಮತಕಳ್ಳತನ ಆರೋಪಕ್ಕೆ ಸಂಬಂಧಿಸಿದಂತೆ ಇಂಡಿಯಾ ಒಕ್ಕೂಟದ ಸಂಸದರು ಸಂಸತ್ತಿನಿಂದ ಚುನಾವಣಾ ಆಯೋಗದ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದ್ದಾರೆ. ಆಯೋಗದ ಜವಾಬ್ದಾರಿಯನ್ನ ಮತ್ತೆ ಮತ್ತೆ ನೆನಪು ಮಾಡ್ತಾ ಇದ್ದಾರೆ. ಪ್ರತಿಭಟನಾ ನಿರತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅದು ಕೂಡ ನಿರೀಕ್ಷಿತನೇ ಆಗಿದೆ. ಬಿಹಾರ ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆ ಅಡಿಯಲ್ಲಿ ಚುನಾವಣಾ ಆಯೋಗ ಸುಮಾರು 65 ಲಕ್ಷ ಮತದಾರರ ಹೆಸರುಗಳನ್ನ ಕೈಬಿಟ್ಟಿದೆ. ಅಷ್ಟೇ ಅಲ್ಲ, ಈ ಕ್ರಮವನ್ನ ಸಮರ್ಥನೆ ಮಾಡಿಕೊಂಡಿದೆ. ಕೈ ಬಿಡಲಾದ ಮತದಾರರ ವಿವರಗಳನ್ನ ಸಾರ್ವಜನಿಕವಾಗಿ ಬಹಿರಂಗಪಡಿಸೋ ಕಾನೂನುಬದ್ಧ ಒಡಂಬಡಿಕೆ ಇಲ್ಲ ಅಂತ ಸ್ಪಷ್ಟಪಡಿಸಿದೆ. ಈ ಬೆಳವಣಿಗೆಯು ಕೂಡ ನಿರೀಕ್ಷಿತನೇ ಆಗಿದೆ. ಕೇಂದ್ರ ಚುನಾವಣಾ ಆಯೋಗ ಸ್ವಾಯತ್ತ ಸಂಸ್ಥೆ ಅನ್ನೋದನ್ನ ಮರೆತು ಆಳುವ ಪಕ್ಷದ ಕೈಗೊಂಬೆ ಆಗಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ, ಸಂವಿಧಾನಕ್ಕೆ ಬಗೆಯೋ ಅಪಚಾರ ಅಂತ ಹೇಳಿದ್ರು ಕೇಳಿಸ್ಕೊಳ್ಳೋದಕ್ಕೆ ಆಗದೇ ಇರೋಷ್ಟು ಕಿವುಡಾಗಿದೆ. ಈ ಕುರಿತು Congress ನಾಯಕ Rahul Gandhi ಜನಾಭಿಪ್ರಾಯವನ್ನ ರೂಪಿಸ್ತಾ ಇರೋ ಜನಜಾಗೃತಿಗಾಗಿ ಪ್ರತಿಭಟನೆಯನ್ನ ಹಮ್ಮಿಕೊಂಡು ನ್ಯಾಯಕ್ಕಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಿರೋ ಈ ಸಂದರ್ಭದಲ್ಲಿನೇ ರಾಜ್ಯ Congress ಸರ್ಕಾರದ ಭಾಗವಾಗಿದ್ದ ಸಚಿವ KN Rajanna ಮತ ಕಳ್ಳತನದ ಬಗ್ಗೆ ಅಪಸ್ವರವನ್ನ ಎತ್ತಿದ್ರು. ಮತ ಕಳವು ನಡೆಯೋದಕ್ಕೆ ನಮ್ಮ ಲೋಪನೇ ಕಾರಣ, ರಾಜ್ಯದಲ್ಲಿ Congress ಅಧಿಕಾರದಲ್ಲಿದ್ರು ನಮ್ಮಿಂದ ಅಕ್ರಮಗಳನ್ನ ತಡೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಉಡಾಫೆಯ ಮಾತುಗಳನ್ನ ಆಡಿದ್ರು. ಸಚಿವ ರಾಜಣ್ಣ ಅವರ ಈ ಹೇಳಿಕೆ 6 ತಿಂಗಳ ಕಾಲ ಅಪಾರ ಶ್ರದ್ಧೆ, ಶ್ರಮ, ಬುದ್ಧಿ ಬಸಿದಿಟ್ಟು ತಯಾರಿಸಿರೋ ವರದಿಯನ್ನ ದೇಶದ ಮುಂದಿಟ್ಟಿರೋ Rahul Gandhi ಅಸಲಿ ಸಾಕ್ಷಿಯನ್ನ ಅನುಮಾನದಿಂದ ನೋಡುವಂತೆ ಮಾಡಿತ್ತು. ಇದು Rahul Gandhi ಪ್ರತಿಯೊಂದು ನಡೆಯನ್ನ ಲೇವಡಿ ಮಾಡೋ, ಅದನ್ನೇ ದೇಶಕ್ಕೆ ಹಂಚಿ ಅವರನ್ನ ಪಪ್ಪು ಮಾಡೋ BJP ಗಳ ಕೈಗೆ ಕಾಂಗ್ರೆಸ್ಸಿಗರೇ ಕೋಲು ಕೊಟ್ಟು ಬಡಿಸ್ತಂತಿತ್ತು. ಆ ಕಾರಣಕ್ಕಾಗಿನೇ ಇದನ್ನ ಗಂಭೀರವಾಗಿ ಪರಿಗಣಿಸಿರೋ Congress ಹೈಕಮಾಂಡ್ ಆ ತಕ್ಷಣನೇ KN Rajanna ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡೋದಕ್ಕೆ ಆದೇಶವನ್ನ ನೀಡಿದೆ. ಮುಖ್ಯಮಂತ್ರಿ siddaramaiah ಅವರಿಗೆ ಸಮಜಾಯಿಷಿಗೂ ಕೂಡ ಸಮಯವನ್ನ ಕೊಡದಂತೆ, ರಾಜೀನಾಮೆ ಪತ್ರವನ್ನ ಪಡೆದರೂ ಸಮಾಧಾನವಾಗದಂತೆ Congress ಹೈಕಮಾಂಡ್ ಕಠಿಣ ನಿಲುವನ್ನ ತಾಳಿದೆ. ವಿಧಾನಮಂಡಲ ಅಧಿವೇಶನ ಆರಂಭ ಆಗ್ತಾ ಇದ್ದಂತೆನೆ ಆಡಳಿತ ಪಕ್ಷಕ್ಕೆ ಎದುರಾದ ಈ ಆಘಾತದಿಂದ ಸಚಿವರು ಮತ್ತು ಶಾಸಕರು ಬೆಚ್ಚಿ ಬಿದ್ದಿದ್ದಾರೆ. ಆದ್ರೆ ರಾಜಣ್ಣ ಅವರ ವಜಾವನ್ನ ಅಸ್ತ್ರದಂತೆ ಬಳಸ್ಕೊಳ್ಳೋದಕ್ಕೆ ಹವಣಿಸ್ತಾ ಇರೋ ವಿರೋಧ ಪಕ್ಷಗಳು ರಾಜಣ್ಣರನ್ನ ಅನಗತ್ಯವಾಗಿ ಹೊಗಳ್ತಾ ಇದೆ. ಅವರು ಹಿಂದುಳಿದ ವಾಲ್ಮೀಕಿ ಜನಾಂಗಕ್ಕೆ ಸೇರಿದವರು ಅಂತ ಸತ್ಯ ಹೇಳಿ ಸಚಿವ ಸ್ಥಾನವನ್ನ ಕಳೆದುಕೊಂಡ್ರು ಅಂತ, ಹಾಗೇನೆ ಅದು ಅಂಬೇಡ್ಕರ್ ಹಾಗೂ ಸಂವಿಧಾನಕ್ಕೆ ಬಗೆದ ಅಪಚಾರ ಅಂತ ಕನಿಕರವನ್ನ ತೋರಿಸುವ ನೆಪದಲ್ಲಿ Congress ಅನ್ನ ಹಣಿತಾ ಇದೆ. ಆದ್ರೆ ಅದೇ ಕೆಲಸವನ್ನ ಮೋದಿ ಮತ್ತು ಶಾ ಹಾಗೇನೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರಿಗೆ ಮಾಡಿದಾಗ ಉಸಿರೆತ್ತದೆ ಬಾಯಿಯನ್ನ ಮುಚ್ಕೊಂಡಿದ್ರು. ಅದನ್ನ ಕಾಂಗ್ರೆಸ್ಸಿಗರು ಅರ್ಥ ಮಾಡ್ಕೋಬೇಕಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
75ರ ಹರಿಯದ KN Rajanna Congress ಪಕ್ಷದ ಹಿರಿಯ ನಾಯಕರು, ಅನಸಿದ್ದನ್ನ ಆಡೋ ದಾಢಸಿ ಸ್ವಭಾವದವರು. ಎಲ್ಲಾ ಪಕ್ಷದಲ್ಲಿರುವಂತೆ Congress ಪಕ್ಷದಲ್ಲೂ ಕೂಡ ಗುಂಪುಗಾರಿಕೆ ಇದೆ, ಅಧಿಕಾರಕ್ಕಾಗಿ ಹಪಾಹಪಿ ಕೂಡ ಇದೆ. ರಾಜಕೀಯ ಚದುರಂಗದಾಟದಲ್ಲಿ ರಾಜಣ್ಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗುಂಪಿನಲ್ಲಿ ಗುರುತಿಸಿಕೊಂಡಿದ್ದಾರೆ. ವ್ಯಕ್ತಿ ನಿಷ್ಠೆಯನ್ನ ಪ್ರದರ್ಶನ ಮಾಡೋದಕ್ಕೆ ಹೋಗಿ ಪಕ್ಷಕ್ಕೆ ಧಕ್ಕೆಯನ್ನ ತಂದಿದ್ದಾರೆ. ಮಂತ್ರಿಯಾದ ದಿನದಿಂದ ಇಲ್ಲಿಯವರೆಗೆ ಸಡಿಲ ಮಾತುಗಳ ಮೂಲಕ ಪಕ್ಷವನ್ನ, ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ರಚನೆಯ ಸಂದರ್ಭದಲ್ಲಿ ಎಐಸಿಸಿ ವರಿಷ್ಠರು ಕೆಲವು ನಿರ್ಬಂಧಗಳನ್ನ ಹಾಕಿದ್ರು. ಇಂತಹ ನಿರ್ಬಂಧನೆಗಳನ್ನ ರಾಜಣ್ಣ ಅವರು ಉಲ್ಲಂಘಿಸಿದ್ದಾರೆ. ಹೆಚ್ಚುವರಿ ಡಿಸಿಎಂ ಹುದ್ದೆಗಳ ಬೇಡಿಕೆಯನ್ನ ಇಟ್ಟಿದ್ದು, ತುಮಕೂರು ಲೋಕಸಭೆಗೆ ಮುದ್ದ ಹನುಮೇಗೌಡರನ್ನ ಅಭ್ಯರ್ಥಿ ಮಾಡಿ ಸೋಲಿಸಿದ್ದು, ಹಾಗೇನೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗಲಿದೆ ಅನ್ನೋ ಬಾಂಬ್ ಅನ್ನ ಸಿಡಿಸಿದ್ದು, ತಮ್ಮ ಮೇಲೆ ಹನಿ ಟ್ರ್ಯಾಪ್ ಮಾಡಲಾಗಿದೆ ಅಂತ ಸ್ವಪಕ್ಷದವರ ಮೇಲೇನೆ ಸದನದಲ್ಲೇನೆ ಆರೋಪವನ್ನ ಮಾಡಿದ್ದು, ಶಾಸಕರ ಅಹವಾಲುವನ್ನ ಕೇಳೋದಕ್ಕೆ ಬಂದಿದ್ದ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಅಧಿಕಾರಿಗಳ ಸಭೆಯನ್ನ ಮಾಡೋದಕ್ಕೆ ನೀವು ಯಾರು ಅಂತ ಹೇಳಿದ್ದು, ಹಾಗೇನೆ ಕೆಪಿಸಿಸಿ ಅಧ್ಯಕ್ಷರಾಗೋದಕ್ಕೆ ಸಿದ್ಧ ಅಂತ ಹೇಳಿದ್ದು, 5 ವರ್ಷವೂ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅಂತ ಅಂದದ್ದು ಅನಗತ್ಯ ಮಾತುಗಳನ್ನ ಆಡಿದ್ದಾರೆ. ಅಂತಹ ಮಾತುಗಳು ಮಾಧ್ಯಮಗಳಲ್ಲಿ ವಿವಾದದ ರೂಪವನ್ನ ತಾಳ್ತಾ ಇದ್ದಂತೆನೆ, ಹೈಕಮಾಂಡ್ಗೆ ದೂರು ಸಲ್ಲಿಕೆ ಆಗ್ತಾ ಇದ್ದಂತೆನೆ ಎಚ್ಚೆತ್ತುಕೊಳ್ಬೇಕಾಗಿದ್ದ ರಾಜಣ್ಣ ಅವರು ಉತ್ತೇಜಿತರಾಗಿ ಒಂಟಿ ಸಲಗದಂತೆ ವರ್ತಿಸಿದ್ದಾರೆ. ಇದು ಸಹಜವಾಗಿನೇ ಸರ್ಕಾರ ಮತ್ತು ಪಕ್ಷದ ಮೇಲೆ ದುಷ್ಪರಿಣಾಮವನ್ನ ಬೀರುತ್ತೆ. ಅದು Congress ಸರ್ಕಾರವನ್ನ ಉರುಳಿಸೋದಕ್ಕೆ ತೆರೆಮರೆಯಲ್ಲಿ ಪ್ರಯತ್ನ ಪಡ್ತಾ ಇರೋ BJP ಗೆ ಅನುಕೂಲಕರ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ. ಸಾಲದು ಅಂತ ಇಡೀ ದೇಶನೇ Rahul Gandhi ನೋಡ್ತಾ ಇರುವಾಗ ಪಕ್ಷದ ಸಚಿವರೇ ಪಕ್ಷದ ನಾಯಕರ ನಿಲುವನ್ನ ನಿರಾಕರಿಸೋದು ದೇಶದ ಜನತೆಗೆ ಬೇರೆಯದೇ ಸಂದೇಶವನ್ನ ರವಾನಿಸುತ್ತೆ. ಉತ್ತರಿಸೋದು ಕೂಡ ಕಷ್ಟ ಆಗುತ್ತೆ, ಭಾರಿ ಮುಜುಗರಕ್ಕೀಡು ಮಾಡುತ್ತೆ. ಹಾಗಾಗಿ ಸಚಿವ ಸ್ಥಾನದಿಂದ ರಾಜಣ್ಣರನ್ನ ವಜಾಗೊಳಿಸೋದು ಅನಿವಾರ್ಯ ಆಗಿದೆ. ರಾಜಣ್ಣರನ್ನ ಸಂಪುಟದಿಂದ ವಜಾ ಮಾಡೋ ಮೂಲಕ Congress ಸಿನ ಒಡಹಾಳ ಶಾಸಕರಿಗೆ, ಸಚಿವರಿಗೆ Congress ಹೈಕಮಾಂಡ್ ಬಿಸಿ ಮುಟ್ಟಿಸಿದೆ. ಇದು ಕೈಗೊಳ್ಳಲೇಬೇಕಿದ್ದ ಶಿಸ್ತು ಕ್ರಮ ಆಗಿದೆ. ಆದ್ರೆ ಬಲಿಯಾಗೋದು ಯಾವಾಗ್ಲೂ ಕೂಡ ದುರ್ಬಲ ವರ್ಗದವರು, ಹಿಂದುಳಿದ ನಾಯಕರು ಅನ್ನೋದು ಕೊಂಚ ಬೇಸರದ ಸಂಗತಿ ಆಗಿದೆ. ಇನ್ನು ಮುಂದಾದ್ರೂ ಕೂಡ ಕಾಂಗ್ರೆಸ್ಸಿಗರು ಬಿಜೆಪಿಯ ಷಡ್ಯಂತ್ರಕ್ಕೆ ಮತ್ತು ಮಡಿಲ ಮಾಧ್ಯಮಗಳ ಕುಯುಕ್ತಿಗೆ ಬಲಿಯಾಗದೆ Rahul ಗಾಂಧಿಯ ಜನಪರ ನಿಲುವನ್ನ, ಸಾಂವಿಧಾನಿಕ ಶಿಸ್ತನ್ನ ಅಳವಡಿಸಿಕೊಳ್ಳೋ ಅಗತ್ಯ ಇದೆ. ಇಲ್ದಿದ್ರೆ ಸರ್ಕಾರಿ ಏಜೆನ್ಸಿಗಳನ್ನ, ಸ್ವಾಯತ್ತ ಸಂಸ್ಥೆಗಳನ್ನ ಕೈಗೊಂಬೆಗಳಾಗಿ ಮಾಡ್ಕೊಂಡಿರೋ ಬಿಜೆಪಿಯ ಎದುರು ಉಳಿಯೋದು ಕಷ್ಟ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.